ಆರೋಗ್ಯ ಸಂಜೀವಿನಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ನಾನ್ ಚೈತ್ರ ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಲ್ಲ ಅನ್ನುವಂತಹ ಮಾತಿದೆ ಆರೋಗ್ಯ ಇವತ್ತು ನಮ್ಮ ಪ್ರತಿಯೊಂದು ನಮ್ಮ ಜೀವನ ಶೈಲಿ ಮೇಲೆ ಪ್ರಭಾವವನ್ನು ಬೀರ್ತಾ ಇದೆ ಸೊ ಇವತ್ತು ಈ ಹಾರ್ಟ್ ಅನ್ನುವಂಥದ್ದು ನಮ್ಮ ಮುಷ್ಟಿಯಲ್ಲಿರುವಂತಹ ಹಾರ್ಟ್ ಇವತ್ತು ಬೆಟ್ಟದಷ್ಟು ಕೆಲಸವನ್ನು ಮಾಡುತ್ತೆ ಇಂತಹ ಹಾರ್ಟ್ ಬಗ್ಗೆ ಇವತ್ತು ಇದರ ಆಯುರ್ವೇದದಲ್ಲಿ ಏನೆಲ್ಲ ಚಿಕಿತ್ಸೆಗಳಿದೆ ಅದ್ರ ಬಗ್ಗೆ ಇವತ್ತು ನಮ್ಮ ಜೊತೆ ಮಾತಾಡಲಿಕ್ಕಿದ್ದಾರೆ ನಿಸರ್ಗ ಆಯುರ್ವೇದಿಕ್ ಮೆಡಿಸಿನ್ ರಿಸರ್ಚ್ ಸೆಂಟರ್ನ ಡಾಕ್ಟರ್ ಅಶೋಕ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ ಸರ್ ಕಾರ್ಯಕ್ರಮಕ್ಕೆ ಸ್ವಾಗತ ನಮಸ್ಕಾರ ಓಕೆ ಎಲ್ಲರೋ ಮಹಾನುಭಾವಲ್ಲು ಅಂವರಿಕಿ ನಾವು ಒಂದ ಹೇಳಿಮ್ಮ ಓಕೆ ಮುಖ್ಯವಾಗಿ ಇವತ್ತು ನೀವು ಈ ಹಾರ್ಟ್ ಅಟ್ಯಾಕ್ನ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ ಅದರ ಜೊತೆಗೆ ಆಯುರ್ವೇದದಲ್ಲಿಯೂ ಕೂಡ ನೀವು ಮೆಡಿಸನನ್ನು ಕಂಡು ಹಿಡಿದಿರ ಜೊತೆಗೆ ಸಾಕಷ್ಟು ಪ್ರಶಸ್ತಿಗಳನ್ನು ನೀವು ಗಿಟ್ಟಿಸ್ಕೊಂಡಿದೀರ ಇವತ್ತು ಮೊದಲನೇದಾಗಿ ನೀವು ಹುಟ್ಟಿ ಬೆಳೆದಿದ್ದಲ್ಲ ಎಲ್ಲಿ ನಾನು ಮೂಲತಃ ಉಡುಪಿಯವರು ಓಕೆ ಉಡುಪಿ ಅಷ್ಟಮಟ್ಟಕ್ಕೆ ನಾನೇ ಇವತ್ತು ಡಾಕ್ಟರ್ ಆಗಿರೋದು ಒಂದು ಎರಡನೇದು ನಾವು ಹುಟ್ಟಿದ್ದೆಲ್ಲ ಉಡುಪಿನಲ್ಲಿ ಬೆಳೆದಿದ್ದು ಬೆಂಗಳೂರಲ್ಲಿ ಓಕೆ ಬೆಂಗಳೂರಲ್ಲೇ ಬೆಳೆದು ಬೆಳಗ್ಗೆ ಎಜುಕೇಷನ್ ಮಾಡಿ ಜರ್ಮನಿನಲ್ಲಿ ಹೋದಿ ಪ್ರಿಂಟಿಂಗ್ ಟೆಕ್ನಾಲಜಿ ಮಾಡಿ ಬಂದಿರೋದು ಹ್ಞೂ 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 ಈ ಆಯುರ್ವೇದದಲ್ಲಿ ನೀವು ಮೆಡಿಸನ್ ಅನ್ನು ಕೊಡಬೇಕು ಅಂತ ಯಾಕೆ ಅಂದ್ಕೊಂಡ್ರೆ ಯಾಕೆ ಅಂದೆ ಅಂದರೆ ಇದು ಬಹಳ ವಿಚಿತ್ರವಾದ ಘಟನೆ ಇದು ನನ್ನ ನಾನು ಹದಿನೆಂಟು ನ್ಯಾಷನಲ್ ಅವಾರ್ಡ್ ವಿನ್ನರು ಓಕೆ ಭಾರತದಲ್ಲಿ ಇವತ್ತು ನಾನು ಒಬ್ಬನೇ ಹದಿನೆಂಟು ನ್ಯಾಷನಲ್ ಅವಾರ್ಡ್ ತೊಗೊಂಡಿರೋ ವ್ಯಕ್ತಿ ನಂಬರ್ ಒನ್ ನಂಬರ್ ಟು ಏನು ಅಂದರೆ ನನಗೆ ಹದಿನೆಂಟು ನ್ಯಾಷನಲ್ ಅವಾರ್ಡ್ ಬಂದಾಗ ನನಗೆ ಮದುವೆ ಆಯಿತು ಮಕ್ಕಳಾದರು ಮಕ್ಕಳಾದಾಗ ದೊಡ್ಡವಳು ಹಿರಿಯ ಮಗಳು ಚಿಕ್ಕವನು ಹಿರಿಯ ಮಗ ಹಿರಿಯ ಮಗನಿಗೆ ಡೆಮಂಡೆಫು ಅಂಡ್ ಡೆಮಂಡೆಫ್ ಈ ಡೆಮ್ ಡೆಫಲ್ಲಿ ಇಡೀ ಭಾರತದಲ್ಲಿ ಯಾರಿದ್ದಾರೆ ಯಾವ ಡಾಕ್ಟ್ರ್ ಇದ್ದಾರೆ ಅಂತ ಎಲ್ಲ ವಿಚಾರ ಮಾಡೋಕ್ಕೋಗಿ ಅವರು ಎಲ್ಲ ವಿಚಾರ ಮಾಡಿ ಬಂದೆ ಬಂದ ಮೇಲೆ ಎಲ್ಲರೂ ಹೇಳಿದ್ರು ಅಮೇರಿಕಾದಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ಸಿಗುತ್ತೆ ಅಂತ ನಾನು ಅಮೇರಿಕ ಕರ್ಕೊಂಡು ಹೋದೆ ಮಗುವನ್ನ ಕರ್ಕೊಂಡು ಕರ್ಕೊಂಡೋಗಿ ಆರು ತಿಂಗಳು ಅಲ್ಲೇ ಇತ್ತು ಅಲ್ಲದು ಮೂರು ತಿಂಗಳು ಎಲ್ಲ ವ್ಯವಸ್ಥೆ ರಿಪೋರ್ಟು ಸ್ಕ್ಯಾನ್ ರಿಪೋರ್ಟು ಎಲ್ಲವೂ ಮಾಡಿದ್ಮೇಲೆ ಅವರು ಹೇಳಿದ್ರು ಡಾಕ್ಟರ್ ಅಜಾರಿಕಾ ಅಂತ ಇವರೇ ಫೂಲ್ ಗೋ ಬ್ಯಾಕ್ ಟು ಯುವರ್ ಕಂಟ್ರಿ ಅಂತ ವಾಪಸ್ ಕಳಿಸು ಅಲ್ಲಿ ಭಾಳ ಬೇಸರ ಆಯಿತು ಯಾಕೆ ಹಿಂಗೆಲ್ಲ ಆಯಿತು ಇಷ್ಟೊಳ್ಳೆ ಪ್ರಪಂಚದ ಅತಿ ದೊಡ್ಡ ಆಸ್ಪತ್ರೆಗಳಲ್ಲಿ ಈಗ ಯಾಕಾಯಿತು ಏನಾಗಿದೆ ಅಂಥದ್ದೇನು ತೊಂದರೆ ಇದೆ ಅಂತ ನಾನು ಅಲ್ಲೇ ನಿಂತು ವಾಪಸ್ ಬಂದು ಇಲ್ಲಿ ಹಳ್ಳಿ ವೈದ್ಯರನ್ನ ನಾಟಿ ವೈದ್ಯರನ್ನೆಲ್ಲ ವಿಚಾರ ಮಾಡಿದೆ ಆಮೇಲೆ ನನ್ನ ಪ್ರೊಫೆಷ್ನ ಸೈಡಲ್ಲಿ ತು ಇಟ್ಬಿಟ್ಟು ನಾನು ಎಲ್ಲವೂ ಬಿಟ್ಟು ಕನ್ಯಾಕುಮಾರಿಯ ಹಿಮಾಲಯದವರೆಗೆ ಅಲೆದಾಡಿ ಭಿಕ್ಷೆ ಕೇಳಿ ತಂದಿರೋ ಅಂಥ ಔಷಧಿಗಳ್ನ ನನ್ನ ಮಗನಿಗೆ ಆಗ್ತಾ ಬಂದಿದ್ದೀನಿ ಇವತ್ತು ನನ್ನ ಮಗ ನನ್ನ ಜೊತೆ ಮಾತಾಡ್ತಾ ಇದ್ದಾನೆ ಇದು ನನ್ನ ಹೆಮ್ಮೆಯ ವಿಚಾರ ಇದು ಇಡೀ ಪ್ರಪಂಚಕ್ಕೆ ಇದು ಸವಾಲಾಗಿದೆ ಹಾಗಿರಬೇಕಾದ್ರೆ ಮಧ್ಯದಲ್ಲಿ ನಮ್ಮ ಅಣ್ಣ ಒಬ್ಬ ಮ್ಯಾಸ್ಯೂ ಹಾರ್ಟ್ ಅಟ್ಯಾಕಲ್ಲಿ ತೀರೋದು ಯಾಕೆ ಹಿಂಗೆ ತೀರ್ತಾ ಇದ್ದಾರೆ ಸಾಯ್ತಾ ಇದ್ದಾರೆ ಜನಗಳು ಯಾಕೆ ಏನು ಕಾರಣ ಅಂದ್ಬಿಟ್ಟು ಅದನ್ನು ನಾನು ರಿಸರ್ಚ್ ಮಾಡಕ್ಕೆ ಬಂದಾಗ ಇಡೀ ಪ್ರಪಂಚದಲ್ಲಿ ಓಡಾಡಿ ಏನೇನು ಮೆಡಿಸಿನ್ ಸಿಗುತ್ತೆ ಎಲ್ಲೆಲ್ಲಿ ಸಿಗುತ್ತೆ ಚೈನಾದಲ್ಲಿ ಏನು ಸಿಗುತ್ತೆ ಜರ್ಮನಿಯಲ್ಲಿ ಏನು ಸಿಗುತ್ತೆ ಇಂಗ್ಲೆಂಡಲ್ಲಿ ಏನು ಸಿಗುತ್ತೆ ಅಮೇರಿಕಾದಲ್ಲಿ ಏನಿದೆ ಏನು ಮೆಡಿಸಿನ್ ಕೊಡ್ತಿದ್ದಾರೆ ಅದೆಲ್ಲ ತಂದು ನನ್ನ ಇದೇ ಸಮಸ್ಯೆಯಲ್ಲಿ ಇಲ್ಲೇ ಬಂದು ಇದನ್ನು ರಿಸರ್ಚ್ ಮಾಡಿ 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 ನಾನೇ ಆದಂಥ ಒಂದು ಔಷಧಿನ ಕಂಡು ಹಿಡಿದೆ ಇವತ್ತು ಪ್ರಪಂಚಕ್ಕೆ ಅದು ಸವಾಲಾಗಿದೆ ಅರ್ಧ ಗಂಟೆಯಲ್ಲಿ ಬೈಪಾಸ್ ಸರ್ಜರಿ ಮಾಡಬೇಕು ಅಂದ್ರೂ ನಾವು ಬೇಡ ಅಂತೀವಿ ಎಂಜಿಯೋಪ್ಲಾಸ್ ಮಾಡಬೇಕು ಬೇಡ ಅಂತೀವಿ ಎಂಜಿಯೋಗ್ರಾಮ್ ಮಾಡಬೇಕು ಬೇಡ ಅಂತೀವಿ ನಲ್ವತ್ತು ವರ್ಷದಿಂದ ನಾನು ಕೊಡ್ತಾ ಬಂದಿರೋದು ಇವತ್ತು ನಾನು ಫೇಲೂರ್ ಆಗಿಲ್ಲ ಹಾಗಾಗಿ ನಾನು ಆಯುರ್ವೇದದ ಮೊರೆ ಹೋಗಿ ಮತ್ತೆ ನಮ್ಮ ಅಣ್ಣನ ವಿಚಾರಕ್ಕೆ ಹೃದಯಘಾತಕ್ಕೆ ಸಂಬಂಧಪಟ್ಟ ಕಾಯಿಲೆಗಳನ್ನ ಇವತ್ತರೆಗೂ ಮಾಡ್ತಾ ಇದ್ದೀನಿ ನೀವು ಹೇಳಿದ್ರೆ ಬೇರೆ ಬೇರೆ ದೇಶಗಳಿಗೆ ಹೋಗಿ ನಾನು ಒಂದೊಂದು ಮೆಡಿಸನ್ ತಂದ್ಬಿಟ್ಟು ಮಾಡಿದೆ ಅಂತ ಹೇಳಿದ್ರೆ ಆ ಟೈಮಲ್ಲಿ ನಿಮ್ಗೆ ಎದುರಾದಂತಹ ಸಮಸ್ಯೆಗಳೆಲ್ಲ ಏನಾಯ್ತು ಅಂತ ಜೀವಕ್ಕೆ ಪ್ರಾಣ ಬಂತು ಹ್ಮ್ ಹೌದು ಹಾಲೋಪತಿ ಅಂದ್ರೆ ಆಯುರ್ವೇದ ಅಂದರೆ ಅದನ್ನು ತಿರಸ್ಕಾರ ಮಾಡ್ತಿದ್ದಾರೆ ಈಗ ಸ್ವಲ್ಪ ಒಂದೆರಡು ಮೂರು ವರ್ಷದಲ್ಲಿ ಗೊತ್ತಾಗ್ತಾ ಇದೆ ಅಷ್ಟೇ ಆಯುರ್ವೇದಕ್ಕೆ ಸಹ ನಾವೆಲ್ಲ ಬೆ ಬೆಂಬಲ ಕೊಡಬೇಕು ಅಂತ ಕೊಡೋದು ಅದು ಎರಡನೇದು ಪ್ರಪಂಚದಲ್ಲಿ ಯಾವುದೇ ರೋಗಕ್ಕಾಗಲಿ ಯಾವುದೇ ಕಾಯಿಲೆ ಆಯುರ್ವೇದ ಬಿಟ್ಟು ಇನ್ಯಾವ ಪದ್ಧತಿನಲ್ಲೂ ಔಷಧಿಗಳು ಇಲ್ಲ ಯಾವುದೇ ಆಗಿರ್ಬೋದು ಇನ್ಕ್ಲೂಡಿಂಗ್ ಕ್ಯಾನ್ಸರು ಆಯುರ್ವೇದದಲ್ಲಿ ಚಿಕಿತ್ಸೆ ಇದೆ ಕಾಲು ಹೊಡೆದೋಗಿರೋದು ಮೊಂಡಿ ಹೋಗಿರೋದು ಕಾಲುಗಳು ಆ್ಯಕ್ಸಿಡೆಂಟಾಗಿ ಕೈ ಕಾಲು ಇದು ಕಟ್ಟಾಗಿರೋದು ಇದೆಲ್ಲವೂ ಆಯುರ್ವೇದದಲ್ಲೇ ರೆಡಿ ಆಗ್ತಾ ಇದೆ ಈ ಪದ್ಧತಿನಲ್ಲಿ ಬಂದಾಗ ಯಾವುದು ಹಲೋಪತಿನಲ್ಲಿ ಬಂದಾಗ ಅದಕ್ಕೆ ಬೋಲ್ಟು ನಟ್ಟುಗಳೇ ಇರೋದು ಇಲ್ಲ ಪ್ಲಾಸ್ಟಿಕ್ ಸರ್ಜರಿ ಮಾಡ್ತಾರೆ ಮತ್ತೊಂದು ಮಾಡ್ತಾರೆ ಮಗು ಮಗದೊಂದು ಮಾಡ್ತಾರೆ ಅದು ಯಾವುದೇ ಆದ್ರೂ ಎಲ್ಲ ಶಾಶ್ವತ ಪರಿಹಾರಗಳು ಆಯುರ್ವೇದದಲ್ಲಿ ಮಾತ್ರ ಶಾಶ್ವತ ಪರಿಹಾರ ಇರೋದು ಕೇಳಿಮ್ಮ ನಿಮ್ಮದು ಹೌದು ನೀವು ಸುಮಾರು ಗಿಡಮೂಲಿಕೆಗಳನ್ನು ಕಂಡುಹಿಡಿದ್ರಿ ಅದರಲ್ಲಿ ಯಾವ್ಯಾವ್ದು ಯಾವ್ಯಾವ ಕಾಯಿಲೆಗಳಿಗೆ ಚಿಕಿತ್ಸೆ ಅನ್ನುವಂಥದ್ದು ನಿಮಗೆ ಹೇಗೆ ಗೊತ್ತಾಯಿತು ಅಂತ ಅಲ್ಲ ನನ್ನ ಮಗ ಚಿಕ್ಕ ವಯಸ್ಸಿದ್ದರೇ ನನ್ನ ಮಗನಿಗೆ ಅವನು ಮೂಗಾಗಿದ್ದ ಮೂಗಾಗಿದ್ದಾಗ ಅವನು ನನಗೆ ಬೇಕಾದವರು ಬೇಕಾದವರು ಅಂದರೆ ಹಿರಿಯರು ಆಮೇಲೆ ಪುರೋಹಿತರು ಅಕ್ಕಿ ಬುಕ್ಕರು ಕಾಡು ಪ್ರಾಣಿಗಳಲ್ಲಿ ಕಾಡು ಜನಗಳಲ್ಲಿ ಇದ್ದಾರೆ ಪುಕ್ಕರು ಅಂತ ಅವ್ರುಗಳು ಏನೆಲ್ಲ ಮಾಡ್ತಾ ಇದ್ರೋ ಅದನ್ನೆಲ್ಲ ನಾನು ಸಂಶೋಧನೆ ಮಾಡಿಕೊಂಡು ಒಂದರಿಂದ ಒಂದರಿಂದ ಬಂದು ಅದಕ್ಕೆ ವಿಡಿಯೋ ಆಡಿಯೋ ಎಲ್ಲ ರೆಕಾರ್ಡ್ ಮಾಡಿಕೊಂಡು ನನ್ನ ಸ್ಥಳಕ್ಕೆ ಬಂದು ಅದನ್ನು ರಿಸರ್ಚ್ ಮಾಡಿ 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 ಇಂಥ ರೋಗಕ್ಕೆ ಇದಾಗಿರುತ್ತೆ ಇಂಥ ನೋಡಿ ಇದಾಗುತ್ತೆ ಈ ರೀತಿ ನೋಡ್ತಾ ಬಂದಾಗ ಪ್ರತಿಯೊಂದಕ್ಕೂ ಇದಿದೆ ಕಾರಣ ಏನು ಅಂದರೆ ಕಾರಣ ಮೂಲ ಕಾರಣ ಗೊತ್ತಾದ ಮೇಲೆ ನಮ್ಮಲ್ಲಿ ಔಷಧಿ ಕೊಡ್ಬೋದು ನಾವು ಅದಕ್ಕೆ ಸಂಪೂರ್ಣ ಗುಣ ಆಗ್ತದೆ ಓಕೆ ಈ ಆಯುರ್ವೇದ ಮತ್ತು ಇಂಗ್ಲೀಷ್ ಮೆಡಿಸನ್ಗೆ ಏನು ವ್ಯತ್ಯಾಸಗಳಿರುತ್ತೆ ಬಹಳ ಬಹಳ ದೊಡ್ಡ ವ್ಯತ್ಯಾಸ ಆಯುರ್ವೇದ ಇರೋದು ಏನು ಅಂದರೆ ನಮ್ಮ ಮನಸ್ಸು ಮನಸ್ಸು ಒಳ್ಳೆಯ ಮನಸ್ಸು ಒಳ್ಳೆಯ ಮನಸ್ಸು ಇರೋನು ಯಾವುದೇ ರೀತಿ ರೋಗಗಳಿಗೆ ವಾಸಿ ಮಾಡ್ಬೋದು ಹೌದು ಈಗ ದೇವಸ್ಥಾನಗಳಿಗೆ ಯಾಕೆ ನಾವು ಹರಕೆ ಹೋಗ್ತೀವಿ ದೇವ್ರನ್ನ ಕಾಪಾಡಪ್ಪ ಅಂತ ಹೋದಾಗ ಆ ದೇವ್ರ ಹತ್ರ ಏನು ಅಲ್ಲಿ ವೈಬ್ರೇಷನ್ ಚೆನ್ನಾಗಿರೋದ್ರಿಂದ ಅಲ್ಲಿ ವೈಬ್ರೇಷನ್ನು ಆ ಸುಮಾರು ಜನಕ್ಕೆ ವಾಸಿಯಾಗಿದೆ ಅದೇ ರೀತಿ ಮತ್ತೆ ಅಕ್ಕಿಬಿಕ್ಕು ಜನ ಅಂತೀವಿ ಈ ಕಾಡುಗಳಲ್ಲಿ ಭಾಳ ಜನ ಪ್ರಾಣಿ ಕಾಡುಗಳಲ್ಲಿ ಇದ್ದಾರೆ ಇವತ್ತು ಇದ್ದಾರೆ ಅಲ್ಲಿಗೆ ಅವರಿಗೆ ಟ್ರಾನ್ಸ್ಪೋರ್ಟೇಶನ್ ಇರಲ್ಲ ಆಸ್ಪತ್ರೆ ಇರಲ್ಲ ಅವರೇನು ಮಾಡ್ತಾರೆ ಅಂದರೆ ಮಗುವಾಗಿ ಗರ್ಭಿಣಿಯಾಗಿ ಮಗುವಾದ್ರೂ ಅದೇ ಅವರದೇ ಆದಂಥ ಚಿಕಿತ್ಸೆಯಲ್ಲಿ ಗುಣ ಆಗ್ತದೆ ನಿಜ ರೋಗಿ ಬಂದಿದ್ರು ಅದೇ ಚಿಕಿತ್ಸೆ ಒಂದು ಕೊಟ್ಟತಾರೆ ಅದಕ್ಕೆ ಗುಣ ಆಗುತ್ತೆ ಆ ರೀತಿ ಇರಬೇಕಾದ್ರೆ ಹಾಲೋಪತಿಗೂ ಅದಕ್ಕೆ ಸಂಬಂಧನೇ ಇಲ್ಲ ಹಾಲೋಪತಿ ಎಲ್ಲ ಓದು ಒಬ್ಬ ಮನುಷ್ಯನ ಡಾಕ್ಟ್ರಾಗಿ ಏನು ಮಾಡ್ತಾರೆ ಅಂದರೆ ನಾಯಿ ಕುದುರೆ ಒಳಗೆ ಲಾಳ ಅಂತಾರೆ ಅದನ್ನೇ ಕಟ್ಟಿರೋದು ಅಷ್ಟೇ ಅವ್ರು ಯಜಮಾನರು ಏನು ಓದಿದ್ದಾರೆ ಪ್ರಿನ್ಸಿಪಾಲ್ ಏನು ಉಳಿದಾರೆ ಓದಿದ್ದಾರೆ ಅದನ್ನೇ ಬಂದು ಇವ್ರು ಓದೋದು ಅದನ್ನೇ ಹೇಳೋದು ಇವನು ಬೈಪಾಸ್ ಅರ್ಜಾಗಿದೆ ಬ್ಲಾಕೇಜ್ ಇದೆ ಬ್ಲಾಕೇಜ್ ಇದೆ ಅವ್ನಿಗೆ ಬೈಪಾಸ್ ಮಾಡಬೇಕು ಅಷ್ಟೇ ಹೇಳೋದು ನಮ್ಮಲ್ಲಿ ಹಂಗಲ್ಲ ಎಲ್ಲ ಔಷಧಿಗಳಿಗೂ ಕಾರಣ ಬೇಕಾಗಿಲ್ಲ ನಿಮ್ಮ ಮೂಲತಃ ಸರಿಯಾಗಿ ಊಟ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ನಿಜ ನಿಜ ನಮ್ಮ ಜೀವನ ಶೈಲಿ ಕೆಲ ಮುಖ್ಯ ಕಾರಣ ಈ ಮುಖ್ಯ ಕಾರಣ ಒಂದು ಅದು ಕಡೆಯಲ್ಲಿ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಅದೇ ಕಾರಣ ಬಂದಿದ್ದು ಯಾವುದೇ ರೋಗ ಇರಲಿ ಒಂದು ನಂಬರ್ ಒನ್ ಎಕ್ಸಸೈಸ್ ಮಾಡ್ತಾ ಇಲ್ಲ ಜನ ಬಹಳ ಟೆನ್ಷನ್ ತಗೊತಿದ್ದಾರೆ ಐ ಟಿ ಬಿ ಟಿಯವರಂತೂ ಇನ್ನೂ ತೊಗೊತಿದ್ದಾರೆ ನಿಮ್ಮಂಥವ್ರು ಮೀಡಿಯಾದವರು ಅಂತೂ ತಲೆ ರಾತ್ರಿ ರಾತ್ರಿಯಾಗಲೂ ತಲೆ ಕೆಡಿಸ್ಕೊತೀರ ಬೆಳಿಗ್ಗೆ ಏನು ಮಾಡಬೇಕು ಅಂತ ಬರ್ತೀರಾ ಆವಾಗ ರೆಸ್ಟ್ ಅನ್ನೋದು ಇರೋದಿಲ್ಲ ಯಾವಾಗ ಮನುಷ್ಯನಿಗೆ ರೆಸ್ಟ್ ಇರಲ್ವೋ ಎಲ್ಲ ಥರದ ತೊಂದರೆಗಳು ಶುರು ಹೌದು ಇತ್ತೀಚಿನ ದಿನದಲ್ಲಿ ನಾವು ನೋಡ್ತೀವಿ ಸಹಿ ಆಯುರ್ವೇದಿಕ್ ಮೆಡಿಸನ್ ಅಂದರೆ ಏನೋ ನಂಬಲ್ಲ ಯಾಕಂದರೆ ತುಂಬ ಲೇಟಾಗಿ ಗುಣ ಆಗುತ್ತೆ ಅನ್ನೋವಂಥ ಕಾರಣಕ್ಕೋಸ್ಕರ ಇಂಗ್ಲೀಷ್ ಮೆಡಿಸನ್ನ ಮೊರೆ ಹೋಗ್ತಾರೆ ಇವಂಥವ್ರಿಗೆ ಏನು ಹೇಳ್ತೀರಾ ಇದು ತಪ್ಪು ಕಲ್ಪನೆ ಯಾವುದೇ ಈಗ ಬಸರಿ ಆದಾಗ ಮಗು ಹುಟ್ಟುತ್ತೆ ಆ ನೋವು ತಡಿಲೇಬೇಕಲ್ಲ ತಾಯಿ ಆ ತಡೆದು ಅದಕ್ಕೆ ಒಂದು ವಾರ ಆಗುತ್ತೆ ಒಂದೆರಡು ದಿನ ಮಗು ಹುಟ್ಟುತ್ತೆ ಮುಟ್ಟು ಆ ನೋವು ಈ ನೋವು ಎಲ್ಲ ಇರುತ್ತೆ ಮತ್ತು ನಿಧಾನೋ ಕಮ್ಮಿ ಆಗುತ್ತಲ್ಲ ಅದೇ ಕಾರಣ ಯಾಕೆ ಆಯುರ್ವೇದದಲ್ಲದೆ ಅದು ಇದಿದೆ ಆಯುರ್ವೇದ ಆ ನೋವು ಈಗ ತಕ್ಷಣಕ್ಕೆಲ್ಲ ಆಗ್ಬಿಡ್ಬೇಕು ನನಗೆ ತಲೆನೋವು ಭಯಂಕರ ಇದೆ ಅರ್ ಅರ್ಜೆಂಟ್ ಮಾತ್ರೆ ಬೇಕು ಅಂತಾರೆ ಆ ತಲೆನೋವು ಕೊಟ್ಟರೆ ಒಂದಕ್ಕೆ ಎರಡು ಎರಡಕ್ಕೆ ನಾಲ್ಕು ನಾಲ್ಕಕ್ಕೆ ಎಂಟು ಮಾತ್ರೆಗಳು ಮಲ್ಟಿಪಲ್ ಆಗ್ತದೆ ಈ ಮಲ್ಟಿಪಲ್ ಆದಾಗ ಜೀವನ ಪರ್ಯಂತನೂ ಮಾತ್ರೆಗಳು ಇರಬೇಕಾಗತ್ತೆ ಅಲ್ಲ ಆಯುರ್ವೇದದಲ್ಲಿ ಮಂಡಲ ಅಂತೀವಿ ಅದನ್ನು ಅದನ್ನು ಒಂದು ತಿಂಗಳು ಎರಡು ತಿಂಗಳು ಮೂರು ತಿಂಗಳು ಕೊಟ್ಟು ಅದು ವಾಸಿಯಾಗ್ತದೆ ಸಾಕು ನೀನೇನು ಬೇಡ ಅಂತೀವಿ ಅದೇ ವ್ಯತ್ಯಾಸ ಅವರಾದರೆ ಲೈಫ್ ಲಾಂಗ್ ನೀವು ತಗೊಳ್ಳಿ ಲೈಫ್ ಲಾಂಗ್ ಈಗ ಕೊಲೆಸ್ಟ್ರಾಲ್ ಆಗಿದೆ ನಿಮಗೆ ಬಾಡಿನಲ್ಲಿ ಕೊಲೆಸ್ಟ್ರಾಲ್ ಇದೆ ಲೈಫ್ ಲಾಂಗ್ ಮಾಡಿ ಇದು ಮಾತ್ರೆ ತೊಗೊಳ್ಳಿ ಕಂಟಿನ್ಯೂ ಮಾಡಿ ಹೃದಯ ತೊಂದರೆ ಇದೆ ಲೈಫ್ ಲಾಂಗ್ದು ಆ ಮೆಡಿಸನ್ ನಾಲ್ಕು ಈ ಮೆಡಿಸನ್ ಮೂರು ತಗೊಳ್ಳಿ ಇದೆಲ್ಲ ಅಲ್ಲ ಇದು ನಿಮ್ಮ ಆರೋಗ್ಯ ಚೆನ್ನಾಗಿರಬೇಕಾದ್ರೆ ಯಾವುದೇ ವಿಷದ ಪದಾರ್ಥಗಳು ಬರಬಾರ್ದು ಶರೀರಕ್ಕೆ ಯಾವುದು ವಿಷದ ಪ್ರ ಎಲ್ಲ ಟ್ಯಾಬ್ಲೆಟ್ ಓರಿಯೆಂಟೆಡ್ ಇಂಜೆಕ್ಷನ್ನು ಟ್ಯಾಬ್ಲೆಟ್ ಓರಿಯೆಂಟೆಡು ಈ ಇಂಜೆಕ್ಷನ್ನು ಟ್ಯಾಬ್ಲೆಟ್ ಓರಿಯೆಂಟೆಡ್ ಮನುಷ್ಯನಿಗೆ ಮಲ್ಟಿಪಲ್ ಕಾಂಪ್ಲಿಕೇಶನ್ ಮಾಡ್ತಿರೋದು ಸಾಕಷ್ಟು ನಿಮಗೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳೆಲ್ಲ ಬಂತು ಆ ಪ್ರಶಸ್ತಿ ಬಗ್ಗೆ ಏನು ಹೇಳ್ತೀರಾ ಸರ್ ರಾಷ್ಟ್ರೀಯ ಪ್ರಶಸ್ತಿ ಬಂದಿರೋದು ಪ್ರಿಂಟಿಂಗ್ ಟೆಕ್ನಾಲಜಿ ನಾನು ಪ್ರಿಂಟಿಂಗ್ ಮಾಡ್ತಾ ಇದೆ ಪ್ರಿಂಟಿಂಗ್ ಟೆಕ್ನಾಲಜಿ ನಾನು ಓದಿರೋದೇ ಜರ್ಮನಿನಲ್ಲಿ ಪ್ರಿಂಟಿಂಗ್ ಟೆಕ್ನಾಲಜಿ ಮದುವೆ ಆದ ನಂತರ ನಮ್ಮ ಪ್ರೊಫೆಷನ್ ಚೇಂಜ್ ಮಾಡಿದೆ ಅದನ್ನು ಸೇಡಲ್ಲಿಟ್ಟು ಕನ್ಯಾಕುಮಾರಿ ಹಿಮಾಲಯದ ಅಡ್ಡಾಡಿ ತಿರುಗಾಡಿ ಭಿಕ್ಷೆ ಕೇಳಿ ತೊಗೊಂಬಂದೆ ಹ್ಞೂ ಹ್ಞೂ ಯಾವಾಗೆಲ್ಲ ಪ್ರಶಸ್ತಿಗಳೆಲ್ಲ ಬಂತು ಸರ್ ಆ ಒಂದು ಸಂಭ್ರಮ ಖುಷಿ ಹೇಗಿತ್ತು ನನಗೆ ನೈನ್ಟೀನ್ ಏಯ್ಟಿ ಟು ಏಯ್ಟಿ ತ್ರೀನಿಂದ ಪ್ರಶಸ್ತಿ ಶುರುವಾಗಿದೆ ಇವತ್ತಿನವರೆಗೂ ಬರ್ತಾ ಇದೆ ರಾಷ್ಟ್ರೀಯ ಇರ್ಬೋದು ಅಂತಾರಾಷ್ಟ್ರೀಯ ಇರ್ಬೋದು ನೇಪಾಳದಲ್ಲಿ ಕೊಟ್ಟಿರೋದು ಜರ್ಮನಿಯಲ್ಲಿ ಕೊಟ್ಟಿರೋದು ಇಂಗ್ಲೆಂಡಲ್ಲಿ ಬಂದಿರೋದು ಡಾಕ್ಟ್ರೇಟ್ ಆಗಿರೋದು ಎಲ್ಲ ಇದೆ ಈಗ ಯಾವುದು ಯೂಸ್ ಮಾಡ್ತಾ ಇಲ್ಲ ಯಾಕೆಂದರೆ ಬಂದಿರೋ ಸಾಕಾಗಿದೆ ಜನಕ್ಕೆ ನಾವು ನಮ್ಮ ಕರ್ನಾಟಕ ಜನಗಳಿಗೆ ಅದನ್ನು ನಾವು ಇದು ಮಾಡಿದ್ರೆ ಉಪಯೋಗ ಮಾಡಿ ಅವರು ಆರೋಗ್ಯವಾಗಿದ್ದರೆ ಅದೇ ಧನ್ಯ ಸುಮಿನ ಸರಿ ಹಾರ್ಟ್ ಅಟ್ಯಾಕ್ ಆದ ತಕ್ಷಣ ಜನ ಭಯ ಪಟ್ಕೊಂಡ್ಬಿಡ್ತಾರೆ ಅದರಲ್ಲಿ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಅಂದರೆ ಇನ್ನೂ ಲೇಟ್ ಆಗುತ್ತೆ ಪ್ರೊಸೆಸ್ ಅಂತ ಅಂದ್ಕೊಂಡ್ಬಿಡ್ತಾರೆ ಅವರಿಗೆ ಏನು ಹೇಳ್ತೀರಾ ಅಲ್ಲ ಇದರಲ್ಲಿ ಮೂಲ ಅದಕ್ಕೆಲ್ಲ ಬರೋದು ಮೂಲ ಬರೋದೇ ನೀವುಗಳು ಮಾಡದಂತಹ ಟೆನ್ಷನ್ ಒಂದು ನಂಬರ್ ಒನ್ ನಿದ್ದೆ ಸರಿಯಾಗಿ ಮಾಡಿಲ್ಲ ಅಂದರೆ ಇಲ್ಲ ಗಂಡ ಹೆಂಡತಿ ಮನೆಗಳಲ್ಲಿ ಗಲಾಟೆ ಮಾಡ್ಕೊಂಬಂದಾಗ ರಸ್ತೆಯಲ್ಲಿ ಯಾರೋ ಸೈಕಲೋನೋ ಆಟೋದೋನೋ ಟಚ್ ಆದಾಗ ಸಡನ್ನಾಗಿ ಕೋಪ ಬರುತ್ತೆ ಅದೇ ಹಾರ್ಟ್ ಅಟ್ಯಾಕ್ ಕಾರಣ ಈ ಕಾಲ್ ತುಳಿಕ ತುಳಿಲಿಕ್ಕೆ ಸತ್ರು ಅಂತಾರಲ್ಲ ಅದು ಬೇರೆ ಅದು ಆಗಿರೋದು ಇದು ಶರೀರದಿಂದ ಬಿ ಪಿ ರೈಸ್ ಆಗಿ ಆಗಿರೋದು ಅದಕ್ಕೆ ಹಾರ್ಟ್ ಅಟ್ಯಾಕ್ ಆಗೋದು ಹಾರ್ಟ್ ಅಟ್ಯಾಕ್ ಯಾಕೆ ಯಾಕೆ ಆಗುತ್ತೆ ಅಂದರೆ ನಿಮ್ಮ ಅಂಶ ಜಾಸ್ತಿ ಇರೋದ್ರಿಂದ ಶರೀರದಲ್ಲಿ ಜಾಸ್ತಿ ಇದ್ದಷ್ಟು ಅದು ಹಾರ್ಟ್ ಅಟ್ಯಾಕ್ ಮೂಲ ಕಾರಣ ಆಗುತ್ತೆ ಕೊಬ್ಬಿನ ಅಂಶ ಏನು ಮಾಡಬೇಕು ಅಂದರೆ ನೀವು ಚೆನ್ನಾಗಿ ಬಿಸಿನೀರು ಕುಡಿಬೇಕು ಆಮೇಲೆ ನಿಮ್ಮ ಅಪ್ಪ ಅಮ್ಮ ಮಾಡಿರೋದು ಅಮ್ಮ ಮಾಡಿಕೊಟ್ಟಿರೋದು ತಿಳಿ ಸಾರು ಅಂತೀವಲ್ಲ ತಿಳಿ ಸಾರು ಅದಕ್ಕೆ ಬೆಳ್ಳುಳ್ಳಿ ಹಾಕಿರೋ ಸಾರು ಇದನ್ನು ಕುಡಿತಾ ಇದ್ರೆ ರೋಗಗಳೇ ಬರಲ್ಲ ವೆರಿ ಸಿಂಪಲ್ ಆಗಿ ಜನಕ್ಕೆ ನಾನು ತಿಳಿಸೋದೇನು ಅಂದರೆ ಅಮ್ಮ ಏನು ಮಾಡಿದ್ದಾರೆ ಅದನ್ನೇ ಮಾಡಿ ಹೋಟ್ಲಲ್ಲೇ ಪಿಜ್ಜಾ ಮಾಡಿದ್ದಾರೆ ಅದಕ್ಕೆ ಹೋಗಬೇಡಿ ಪಿಝಾಗ ಹೋಗ್ಬೇಡಿ ಅದಕ್ಕೆ ಹೋಗ್ಬೇಡಿ ಹಟ್ಟಿಗೆ ಹೋಗ್ಬೇಡಿ ಅಲ್ಲೆಲ್ಲೂ ತಿನ್ನಬೇಡಿ ಮನೆಯಲ್ಲಿ ಏನಿದೆಯೋ ಅದನ್ನು ತಿನ್ನಿ ನೀವು ಮೈದಾನ ಮುಟ್ಲೇಬೇಡಿ ಅಂತೀನಿ ನಾನು ಮೈದಾ ಈಸ್ ಅ ಪಾಯ್ಸನ್ ಅದು ಅಮೇರಿಕಾಯಿಂದ ಬಂದಿರೋದು ಮೈದಾ ಚೈನಾಯಿಂದ ಬಂದಿರೋದು ನಮ್ಮೆಲ್ಲ ಮೈದಾ ಎಲ್ಲ ಮೈದಾ ಮಾಡ್ಕೊಂಡಿದ್ದಾರೆ ಅದು ಮೈದಾ ಇದು ಭಾರಿ ಡೇಂಜರ್ ಮಕ್ಕಳು ಕೊಡೋದು ಡೇಂಜರೇ ಚ ಈಗ ಸಿಕ್ಕೋ ಸಿಕ್ಕ ಯಾವುದ್ಯಾವುದು ಬಿಸ್ಕೆಟ್ಸ್ ಇದೆಯೋ ಎಲ್ಲ ಮೇಡ್ ಫ್ರಮ್ ಮೈದಾ ಅದು ತೊಂದರೆ ಇದೆ ನಾಳೆ ದಿನ ಅದಕ್ಕೆ ಚಾಕ್ಲೇಟ್ ಆಗಲಿ ಬಿಸ್ಕೆಟ್ ಆಗಲಿ ಕೊಡಬೇಡಿ ಮನೆಯಲ್ಲೇ ಮಾಡಿದ ಬಿಸ್ಕೆಟ್ ಅದು ಕೊಡಿ ಅದೆಲ್ಲ ಮಾಡಿಕೊಡ್ಬೋದು ರಾಗಿಯಿಂದ ಮಾಡ್ತಾರೆ ಜೋಳ ಇಂದ ಮಾಡ್ತಾರೆ ಇನ್ನೊಂದಿಂದ ಮಾಡ್ತಾರೆ ಅದೆಲ್ಲ ಮಾಡಿಕೊಡೋದು ಭಾರಿ ಒಳ್ಳೆಯದು ಅದು ಮಕ್ಕಳು ಬೆಳೀತದೆ ಈಗ ನೋಡಿ ಹೆಣ್ಣುಮಕ್ಕಳಿಗೆ ಹತ್ತು ವರ್ಷದಿಂದ ಶುರು ಆಗ್ತದೆ ಪಿರಿಯಡ್ಸು ಹೌದು ಹೌದು ಎಂಟು ಹತ್ತು ವರ್ಷದಲ್ಲಿ ಶುರು ಆಗ್ತಾಯಿದೆ ಅಲ್ಲಿಂದ ಮಧ್ಯ ಭಾಗದವರೆಗೂ ಹದಿನೈದು ಇಪ್ಪತ್ತು ಇಪ್ಪತ್ತೈದರಿಂದ ಐವತ್ತು ವರ್ಷದವರೆಗೂ ಆ ತೊಂದರೆ ನಿವಾರಣೆನೇ ಸರಿಯಾಗಿ ಆಗೋಲ್ಲ ಯಾಕಂದರೆ ಸೈಕಲ್ ಸಿಕ್ಕಲ್ಲ ಇವ್ರಿಗೆ ಹೌದು ಹೆಣ್ಣುಮಕ್ಕಳಿಗೆ ಸೈಕಲಿಂಗೇ ಸಿಕ್ಕಲ್ಲ ಟ್ವೆಂಟಿ ಒನ್ ಡೇಸಿಗೆ ಸೈಕಲ್ ಆಗಬೇಕು ಆಗ್ತಾಯಿಲ್ಲ ಯಾಕೆ ಆಗ್ತಾಯಿಲ್ಲ ಅಂದರೆ ಒನ್ ನಂಬರ್ ಒನ್ ಐ ಟಿ ಬಿ ಟಿ ಟೆನ್ಷನ್ನಿಂದ ಇರ್ತಾರೆ ರಾತ್ರಿ ಕೆಲಸ ಮಾಡ್ತಾರೆ ಹೌದು ಹಣಕ್ಕಾಗಿ ದುಡ್ಡು ಮಾಡ್ತಾರೆ ಆ ಅದನ್ನು ತೊಂದರೆ ಆಗ್ತಾ ಇದೆ ಆಮೇಲೆ ನೆಮ್ಮದಿ ಕೇಳಿಸ್ಕೊಂಡಿದ್ದೀರ ನಿದ್ದೆ ಮಾಡ್ತಾ ಇಲ್ಲ ಜನ ಯಾಕೆ ನಿದ್ದೆ ಮಾಡ್ತಾ ಇಲ್ಲ ಅಂದರೆ ನಿದ್ದೆ ಬರ್ತಾ ಇಲ್ಲ ಅದಕ್ಕೆ ಈಗ ಸ್ಲಿ ಸ್ಲೀಪಿಂಗ್ ಡೋಸಲ್ಲೂ ಶುರು ಮಾಡಿಕೊಂಡಿದ್ದಾರೆ ಭಾಳ ಜನಗಳು ಎಲ್ಲ ಅವ್ರಿಗೆ ಆರೋಗ್ಯಕ್ಕೆ ಕೆಟ್ಟದಾಗೋದೇ ಇದೆ ಇದು ಸರ್ ನೀವು ಜರ್ಮನೀಲೆಲ್ಲ ಓದ್ಬಂದ್ರಿ ಹದಿನೆಂಟು ಪ್ರಶಸ್ತಿಗಳನ್ನೆಲ್ಲ ತೊಗೊಂಡ್ರೆ ಈ ಆಯುರ್ವೇದಿಕ್ಕೇ ಬಂದ್ರಿ ಸರ್ ಇದು ಮೂಲ ಕಾರಣ ನನ್ನ ಮಗ ಯಾವಾಗ ನನ್ನ ಮ ಮಗನಿಗೆ ಡೆಮ್ ಡೆಫ್ ಅಂತ ಆಯಿತು ಅಂತ ಗೊತ್ತಾಯಿತು ಆವಾಗ ನಾನು ತಲೆ ಬಿಸಿ ಆಯಿತು ಈ ಸಮಾಜದಲ್ಲಿ ಮಗು ಮಾತು ಬರಲ್ಲ ಅಂದರೆ ಸಮಾಜಕ್ಕೆ ಯಾವುದು ಬೆಲೆ ಕೊಡೋಲ್ಲ ಜನ ಅವ ಮೂಕ ಆಗಬೇಕು ಅವನು ಮೂಕ ಆಗ್ತಾ ಮ ಮತ್ತೆ ಜೀವನದಲ್ಲಿ ಏನು ಮಾಡೋಕ್ಕೆ ಸಾಧ್ಯ ಅದನ್ನೇನಾದರೂ ನನಗೆ ಏನೂ ಬೇಕಾಗಿಲ್ಲ ನನ್ನ ಮಗನ ನಾನು ರೆಡಿ ಮಾಡಬೇಕು ಅಂತ ಹಠ ಹಿಡಿದು ಪಣ ತೊಟ್ಟೆ ಆ ಪಣದಿಂದ ಇವತ್ತು ನಾವು ನನ್ನ ಜೊತೆ ಮಾತಾಡ್ತಾ ಇದ್ದಾರೆ ಅವನಿಗೆ ಮೂವತ್ತೈದು ವರ್ಷ ನನ್ನ ಜೊತೆ ಆರಾಮಾಗಿ ನನ್ನ ಜೊತೆ ಇದ್ದೇನೆ ಮುಂದಿನ ಪೀಳಿಗೆ ಅವನೇ ಇದನ್ನು ರೆಡಿ ಮಾಡೋದಕ್ಕೆ ಮಾಡಿದ್ದೀನಿ ಓಕೆ ನಿಮ್ಮ ಹತ್ರ ಈ ಹಾರ್ಟ್ ಪೇಷಂಟ್ ಇರುವಂಥವ್ರು ಅಂದರೆ ಪ್ರಾಬ್ಲಮ್ಸ್ ಎಲ್ಲ ಇರುವಂಥವ್ರು ಬಂದರೆ ನೀವು ಯಾವ ರೀತಿ ಟ್ರೀಟ್ಮೆಂಟ್ ಮಾಡ್ತೀರಿ ಏನಿಲ್ಲ ನಿಮಗೆ ತೊಂದರೆ ಇದೆ ನಮ್ಮ ಔಷಧಿ ಕುಡೀರಿ ನೀವು ಚೆನ್ನಾಗಿದ್ದೀರಿ ನಿಮ್ಗೆ ತೊಂದರೆನೇ ಇಲ್ಲ ನಲವತ್ತು ವರ್ಷ ದಾಟಿದ ಮೇಲೆ ನಮ್ಮ ಔಷಧಿ ಕಣ್ಣು ಮುಚ್ಕೊಂಡು ಕುಡೀರಿ ಕುಡಿದ್ರೆ ಅವ್ರಿಗೆ ಹೃದಯ ತೊಂದರೆ ಬರೋಲ್ಲ ವೆರಿಕೋ ಸ್ವೈನ್ ಬರಲ್ಲ ಸ್ಪೈನಲ್ ಕಾರ್ಡು ಬರಲ್ಲ ಯಾಕೆಂದರೆ ನಿಮ್ಮ ಶರೀರದಲ್ಲಿ ತಲೆ ನೆತ್ತಿಯಿಂದ ಕಾಲವರೆಗೂ ಎಲ್ಲೆಲ್ಲಿ ಏನೇನು ಬ್ಲಾಕೇಜ್ ಆಗೇ ಆಗಿರುತ್ತೆ ಯಾಕೆಂದರೆ ತಾಯಿ ಎದೆ ಎದೆಹಾಲಿಂದನೇ ಬ್ಲಾಕೇಜ್ ಶುರು ಆಗುತ್ತೆ ಸಾಯೋತನಕ್ಕೆ ಇರುತ್ತದೆ ಅದು ಯಾವ ರೀತಿ ಆಗುತ್ತೆ ಅಂದರೆ ನಲವತ್ತು ವರ್ಷ ದಾಟಿದವರು ಈ ನಮ್ಮ ಔಷಧಿ ಕುಡಿದ್ರೆ ಬ್ಲಾಕೇಜ್ ಇರ್ತದೆ ಆ ಬ್ಲಾಕೇಜಲ್ಲಿ ನಮ್ಮ ಔಷಧಿ ಕುಡಿದು ಕುಡಿದು ಬ ಬಂದಾಗ ಇರೋ ಬ್ಲಾಕೇಜ್ ಸಂಪೂರ್ಣ ಕರಗೋಗುತ್ತೆ ಕರಗುವಂಥ ಔಷಧಿ ಇದೊಂದೇ ಪ್ರಪಂಚದಲ್ಲಿ ಇದೊಂದೇ ನಾವು ಓಪನ್ ಚಾಲೆಂಜ್ ಮಾಡಿರೋದು ಪ್ರಪಂಚಕ್ಕೆ ಇದೊಂದೇ ಔಷಧಿ ಆ ಅರ್ಧ ಗಂಟೇಲಿ ಬೈಪಾಸ್ ಮಾಡಬೇಕು ಅಂದರೆ ಬೇಡ ಎನ್ ಮಾಡಬೇಕು ಬೇಡ ಎಂಜೋಗ್ರಾಮ್ ಮಾಡಬೇಕು ಬೇಡ ನಮ್ಮ ಔಷಧಿ ಕುಡ್ದು ಆರು ತಿಂಗಳಾದ್ಮೇಲೆ ಎಲ್ಲಿ ಅಮೇರಿಕಾಗ ಕರ್ಕೊಂಡೋಗಿ ಚೆಕ್ ಮಾಡಿಸಿ ಏನೂ ಆಗೋಲ್ಲ ಎಲ್ಲ ನಾರ್ಮಲ್ ಬರುತ್ತೆ ಓಕೆ ಸೊ ಯಾವುದೇ ರೀತಿ ತೊಂದರೆಗಳು ಬರೋದು ಬರೋದು ಬೇಕಿಲ್ಲ ಜನಕ್ಕೆ ಬರೋದು ಬೇಡ ಬಂದಿರೋದು ನಿವಾರಣೆ ಮಾಡ್ಬೋದು ಪ್ರಿಕಾಷನರಿ ನಾವು ಔಷಧಿ ಕುಡಿಬೋದು ಈಗಾಗಲೇ ಹಾರ್ಟ್ ಪ್ರಾಬ್ಲಮ್ ಇರುತ್ತೆ ಸರ್ ಅಂಥವರು ಡಾಕ್ಟ್ರ ಹತ್ರ ಟ್ರೀಟ್ಮೆಂಟ್ ತೊಗೊತಾ ಇರ್ತಾರೆ ಆಲ್ರೆಡಿ ಸೊ ಅಂಥವರು ನಿಮ್ಮ ಹತ್ರ ಬಂದಾಗ ನೀವು ಆ ಟ್ರೀಟ್ಮೆಂಟನ್ನು ಸ್ಟಾಪ್ ಮಾಡಿ ನಿಮ್ಮದು ಕೊಡ್ತೀರಾ ಅಥವಾ ಹೇಗೆ ಮ್ಯಾನೇಜ್ ಮಾಡಿ ಹದಿನೈದು ದಿನಕ್ಕೆ ಮಾತ್ರ ನಾನು ಹೇಳೋದು ಹದಿನೈದು ದಿನದಲ್ಲಿ ಒಂದು ತಿಂಗಳು ಮಾತ್ರ ಆ ಮೆಡಿಸಿನ್ ನಮ್ಮದು ತಗೊಳ್ಳಿ ಜೊತೆಯಲ್ಲಿ ಅಲ್ಲಿಂದೆಲ್ಲ ಬಿಡಿ ನಮ್ಮ ಔಷಧಿ ಕುಡಿತಾ ಬನ್ನಿ ನಿಮ್ಮ ಆರೋಗ್ಯ ನಿಮಗೆ ಗೊತ್ತಾಗ್ತದೆ ಯಾವಾಗ ಗೊತ್ತಾಗ್ದಾಗ ಏನು ಮೆಡಿಕಲ್ ಚೆಕಪ್ ಬೇಕೋ ಎಲ್ಲಿ ಬೇಕಾದರೂ ಮಾಡ್ತೀನಿ ನೀವು ಆಮೇಲೆ ನಾವು ಇದೇ ಆಸ್ಪತ್ರೆಗೆ ಹೋಗಬೇಕು ಅದೇ ಆಸ್ಪತ್ರೆಗೆ ಹೋಗ್ಬೇಕು ನಾವು ಯಾರೂ ಹೇಳೋಲ್ಲ ನಿಮ್ಮ ಮನೆ ಹತ್ರ ಇರೋ ಯಾವುದಾದ್ರು ಆಗಲಿ ನರ್ಸಿಂಗ್ ಹೋಮ್ ಆಗಲಿ ಎಲ್ಲಿ ಬೇಕೋ ಚೆಕ್ ಮಾಡಿಸ್ಕೊಳ್ಳಿ ಇಂದಿನ ಜೀವನ ಶೈಲಿನೇ ಈ ಹಾರ್ಟ್ ಅಟ್ಯಾಕ್ ಅಲ್ಲ ಕಾರಣ ಅಂತ ಹೇಳ್ತಾ ಇದ್ರೆ ಹೌದು ಯಾವುದು ಸಮಸ್ಯೆಗಳಿಂದ ಈ ಹಾರ್ಟ್ ಅಟ್ಯಾಕ್ ಆಗುತ್ತೆ ಸರ್ ಹೆಚ್ಚಾಗಿ ಬಂದು ಅಂದರೆ ನಾನು ಗೆ ಹೇಳಬೇಕಾಗುತ್ತೆ ಅಲ್ಲಿ ಏನಾಗುತ್ತೆ ಮನೇಲಿ ಏನೋ ಚಿಕನ್ ಮಾಡ್ತಾರೆ ಇಲ್ಲ ಮಟನ್ ಮಾಡ್ತಾರೆ ಒಂದು ಕೆ ಜಿಗೆ ವರ್ಷ ಗಂಡೆ ಹೆಂಡ್ತಿ ಮಗು ತೊಗೊಂಬರ್ತಾರೆ ಚಿಕನ್ ಮಾಡ್ತಾರೆ ಆ ಚಿಕನ್ ಮಾಡಿದಾಗ ಏನಾಗುತ್ತೆ ಎಲ್ಲ ಪೀಸ್ಗಳು ತೊಗೊಂಬಂದು ಬೇಯಿಸ್ತಾರೆ ಒಗ್ಗರಣೆ ಎಲ್ಲ ಹಾಕಿ ಮಸಾಲೆ ಎಲ್ಲ ಹಾಕ್ತಾರೆ ಮುಚ್ಚುತ್ತಾರೆ ಅಲ್ಲೇ ಮುಗೀತು ಓಪನ್ ಮಾಡಿದ ಮೇಲೆ ಆ ರಸ ಇದೆಯಲ್ಲ ರಸನೇ ವಿಷ ಷೇರುವ ಅಂತ್ವಿ ಅದನ್ನು ಈ ಈಗ ಬೇರೆಯವರು ಅದನ್ನು ಬಾಡೂಟ ಅಂತಾರೆ ಬಾಡೂಟದಲ್ಲಿ ಹೋದಾಗ ಶೇರ್ವಾನೆ ಸಿಕ್ಕೋದು ಪೀಸ್ಗಳು ಸಿಕ್ಕಲ್ಲ ಪಾಪ ಯಾರೋ ಅವರು ಹುಡುಗ ಹುಡುಗಿ ಕಡೆಯವರೆಲ್ಲ ತೊಗೊಂಬರ್ತಾರೆ ಒಂದು ರೌಂಡಲ್ಲೆಲ್ಲ ಖಾಲಿ ಆಗ್ತದೆ ಎರಡನೇ ರೌಂಡ್ ಮೂರನೇ ರೌಂಡಿಗೆ ಅವರು ಶೇರ್ವನೇ ಶೇರ್ವ ಬಿಟ್ಟು ಇನ್ನೇನು ಸಿಕ್ಕಲ್ಲ ಅವರು ಗಲಾಟೆ ಮಾಡ್ಕೊಂಡು ಹೋಗ್ತಾರೆ ಬಟ್ ಆ ಶೇರ್ವಾನೆ ಜಿ ವಿಷ ವಿಷ ಅಂತಲೇ ಹೇಳ್ತೀನಿ ನಾನು ಅದೆಲ್ಲ ಯಾರಿಗೆ ಅದು ಹದಿನೈದು ವರ್ಷ ಇಪ್ಪತ್ತು ವರ್ಷ ಮಕ್ಕಳು ಕೊಡ್ಬೋದು ನಲವತ್ತು ವರ್ಷ ಮೇಲ್ಪಟ್ಟವ್ರು ಯಾರು ಕುಡಿಬಾರ್ದು ಯಾರು ಕುಡಿಲೇಬಾರ್ದು ಅದಕ್ಕೆ ಉರ್ದು ಉರ್ದುವವ್ರು ಹೇಳ್ತೀನಿ ಅವರು ಪಾಯಂ ಅಂತಾರೆ ಅದನ್ನು ಅದು ತೊಗೊಂಬೆಡಿತೀನಿ ಪಾಯ ಅಂದರೆ ಗ್ರೇವಿ ಇದೆ ವೆಜ್ ಇರೋ ಗ್ರೇವಿಯಿದೆ ಪಾಯ ಅಂತಾರೆ ಮುಸ್ಲಿಮ್ ಇದರಲ್ಲಿ ಮುಸ್ಲಿಮ್ ಕಂಟ್ರಿಗಳಲ್ಲಿ ಇಲ್ಲಿ ನಮ್ಮಲ್ಲಿ ಗ್ರೇವಿ ಇರ್ತೀವಿ ಅದು ವಿಷ ಅದನ್ನು ತಿಂತಾ ಇದ್ರೇನು ಎಲ್ಲರಿಗೂ ನೋಡಿ ಕೆಣ್ಣುಗಳೆಲ್ಲ ದಪ್ಪ ಆಗಿರ್ತದೆ ಎಲ್ಲ ಕೊಲಶಲ್ಲಿ ತುಂಬಿರ್ತದೆ ಮುಖ ನೋಡಿದ ತಕ್ಷಣ ಹೇಳ್ಬೋದು ಇದೆ ಅಂತ ಸೊ ಅದನ್ನು ಚೆಕ್ ಮಾಡಿಸ್ಕೊಂಡು ಆಹಾರ ಪದ್ಧತಿ ಚೇಂಜ್ ಮಾಡಿಕೊಂಡ್ಲೆ ಬನ್ನಿ ಆಮೇಲೆ ಮೂರು ಹೊತ್ತು ತಿನ್ನೋ ಆಹಾರ ಒಂದು ತುತ್ತು ಕಮ್ಮಿ ತಿನ್ನಿ ಒಂದು ತುತ್ತು ಕಮ್ಮಿ ತಿನ್ನಿ ಎರಡು ಅವರ್ ಆದಮೇಲೆ ಹಸುವಾದರೆ ಹಣ್ಣುಗಳು ತಿನ್ನಿ ಇಲ್ಲೇ ಬೇರೆ ಏನಾದರೂ ತಿನ್ನಿ ಇಡ್ಲಿ ದೋಸೆ ಏನೋ ಅಂಥದ್ದು ಏನಾದರೂ ಲೈಟ್ ತಿನ್ನಿ ಇದು ಭಾಳ ಪ್ರಮುಖವಾದದ್ದು ಕಂಟ್ರೋಲಿಗೆ ಬಂದುಬಿಟ್ರೆ ಫುಡ್ ಕಂಟ್ರೋಲಿಗೆ ಬಂದರೆ ಐವತ್ತು ವರ್ಷ ಮಾತಾಡ್ತಾ ಇರೋದು ಭಾರಿ ಒಳ್ಳೆಯದು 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 ಹೌದು ನಮ್ಮ ಹೃದಯವನ್ನು ನಾವು ಕಾಪಾಡ್ಕೊಳ್ಬೇಕು ಅಂದರೆ ನಮ್ಮ ಆಹಾರ ಪದ್ಧತಿಯಲ್ಲಿ ಏನಾರ ಚೇಂಜಸ್ ಮಾಡ್ಕೋಬೇಕಾಗುತ್ತೆ ಕೊಬ್ಬಿನ ಅಂಶ ಜಾಸ್ತಿ ಇರಬಾರ್ದಮ್ಮ ಯಾವುದೇ ಥರದ್ದು ಕೊಬ್ಬಿನಾಗಿರಲಿ ಈಗ ಮಾಂಸಾಹಾರಿಗಳಿಂದ ಕೊಬ್ಬು ಬರುತ್ತೆ ಪನ್ನೀರಿಂದ ಬರುತ್ತೆ ಆಮೇಲೆ ಪುರೋಹಿತರು ಕೊಡುವಂಥದ್ದು ನೈವೇದ್ಯಗಳು ಬರುತ್ತೆ ಅದರಿಂದ ಬರುತ್ತೆ ಅದು ಎಷ್ಟು ಬೇಕೋ ಅಷ್ಟು ಸಾಕು ಜಾಸ್ತಿ ತಿಂದರೆ ಜಾಸ್ತಿನೇ ಎಲ್ಲದರಲ್ಲೂ ಕೊಬ್ಬಿನಾಂಶ ಬರುತ್ತೆ ನೀವು ಒಂದು ಸ್ಪೂನಲ್ಲಿ ಎರಡು ಸ್ಪೂನಲ್ಲಿ ತಿಂದರೆ ಒಳ್ಳೆಯದು ನಾನು ಬಕೆಟ್ಗಡ್ಲೆ ಕುಡಿಬೇಕು ಲೋಟದಲ್ಲಿ ಹಾಕಿ ಕುಡಿಬೇಕು ಅಂದರೆ ಅದೆಲ್ಲ ತೊಂದರೆಗಳಾಗುತ್ತೆ ನಿಮ್ಮ ಹತ್ರ ಬಂದು ಟ್ರೀಟ್ಮೆಂಟ್ ತೊಗೋಬೇಕು ಅಂದರೆ ಯಾವ ರೀತಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ಸರ್ ಆಯುರ್ವೇದಿಕ್ ಟ್ರೀಟ್ಮೆಂಟ್ ತೊಗೊಳಕ್ಕೆ ಏನಿಲ್ಲ ನಮ್ಮಲ್ಲಿ ಓವರ್ ದಿ ಫೋನ್ ನಾವು ಮಾಡ್ಬೋದು ದಿ ಫೋನ್ ಮಾಡ್ಬೋದು ಅವ್ರಿಗೇನು ಬ್ಲಾಕೇಜ್ ಆಗಿರೋದು ಎಂಜೋಗ್ರಾಮ್ ಆಗಿರೋದು ನಮಗೆ ವಾಟ್ಸಪ್ ಕಳಿಸಿದ್ರೆ ಅದರಲ್ಲಿ ನಾವು ನೋಡಿ ಕಳಿಸಿ ಈ ಥರ ಬ್ಲಾಕೇಜ್ ಇದೆ ಇಷ್ಟು ಔಷಧಿ ಅಂತೀವಿ ಅವ್ರು ತೊಗೊತಾರೆ ಅವ್ರು ಬ ಇಲ್ಲಿಯೇ ಬರಬೇಕು ಅಂದರೆ ಚೆನ್ನಾಗಾದ್ಮೇಲೆ ನಾನು ನಿಂತೀನಿ ತೊಂದರೆ ಇದ್ದವರು ಅವ್ರ ಟ್ಯಾಕ್ಸಿನಲ್ಲಿ ಬರಬೇಕು ಆಂಬುಲೆನ್ಸಲ್ಲಿ ಬರಬೇಕು ಅಂತ ಏನೂ ಇಲ್ಲ ನೀವು ಎಲ್ಲಿದ್ದೀರೋ ಅಲ್ಲೇ ಇರಿ ನಮ್ಮ ಔಷಧಿ ಕುಡೀರಿ ಚೆನ್ನಾಗಾದ್ಮೇಲೆ ಅಲ್ಲಿಂದ ನಡ್ಕೊಂಬನ್ನಿ ಯಾವುದೇ ಊರಿರ್ಬೋದು ನಡ್ಕೊಂಬನ್ನಿ ಒಳ್ಳೇದಾಗತ್ತೆ ಹೌದು ಇದುವರೆಗೆ ನಿಮ್ಮ ಹತ್ರ ಟ್ರೀಟ್ಮೆಂಟ್ ತೊಗೊಂಡವರು ಇವತ್ತು ಗುಣಮುಖರಾಗಿರ್ತಾರೆ ಅಂಥವರು ನಿಮ್ಗೆ ಏನು ಹೇಳ್ತಾರೆ ಸರ್ ನಮ್ಮನೆ ದೇವರು ಅಂತಾರೆ ನಾನು ನಮ್ಮನೆ ದೇವರು ಹೇಳಲ್ಲ ಅವ್ರ ಮನೆ ದೇವರೇ ಅವ್ರನ್ನ ಇಲ್ಲಿ ಬಂದು ಕಾಪಾಡೋದು ಅದಕ್ಕೆ ಹಾಗಾಗಿ ನನ್ನ ದೇವರು ಅಂತ ನಾನು ಯಾರೂ ಹೇಳಬೇಡಿ ನನ್ನ ಹೇಳಬೇಡಿ ದೇವ್ರಿಗೆ ನಂಬಿ ನೀವು ನಂಬಿರೋ ದೇವರೇ ನಿಮಗೆ ಸಾಕ್ಷಿ ಅದು ಈ ಹಾರ್ಟ್ ಅಟ್ಯಾಕ್ ಆಗೋದಕ್ಕಿಂತ ಮುಂಚೆ ಏನಾದರೂ ಸಿಂಪ್ಟಮ್ಸ್ಗಳೇನಾದರೂ ಕಾಣಿಸುತ್ತೆ ಸರ್ ನಾನು ಹೇಳಿದ್ನಲ್ಲ ನಿದ್ದೆ ಹೀನತೆ ನಿದ್ರೆ ಇರಲ್ಲ ಒಂದು ಹಸು ಟೈಮ್ ಟು ಟೈಮ್ ಮಾಡಲ್ಲ ನಿದ್ದೆ ಕೆಡೋದು ಜಾಸ್ತಿ ಆಮೇಲೆ ಮೊಬೈಲ್ ಮೊಬೈಲಿಂದ ನಿಮಗೆ ಭಾಳ ಇದು ನಿದ್ದೆ ಇದೆ ಆಮೇಲೆ ಒಂದು ಪಿಚ್ಚರ್ ನೋಡ್ಬಿಡ್ತೀನಿ ನಾನು ಒಂದು ಎಪಿಸೋಡ್ ನೋಡ್ಬಿಡ್ತೀನಿ ಅದು ಮುಗಿಸ್ತೀನಿ ಮಲಗ್ತೀನಿ ಅಂತೆಲ್ಲ ಮಕ್ಕಳು ಹೇಳ್ತಾರಲ್ಲ ಎಲ್ಲರಿಗೂ ಅದು ತೊಂದರೆ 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 ಟೈಮ್ ಟು ಟೈಮ್ ಎಂಟು ಅವರ್ ಮಲಗಬೇಕು ಮಿನಿಮಮ್ ಏಳು ಅವರಾದರೂ ಮಲಗಿದ್ರೆ ನಿಮ್ಮ ಆರೋಗ್ಯ ಚೆನ್ನಾಗಿರ್ತದೆ ಏಳು ಅವರು ಮಲಗಿ ಅರ್ಧ ತಾಸು ಓಡಾಡಿ ಅಂದರೆ ವಾಕಿಂಗ್ ಅರ್ಧ ಗಂಟೆ ವಾಕಿಂಗ್ ಮಾಡಿದಷ್ಟು ಇರೋ ಲೈಫು ಚೈತನ್ಯನೇ ಬೇರೆ ಅದಕ್ಕೆ ಅದು ಎನರ್ಜಿನೇ ಬೇರೆ ಸಿಗುತ್ತೆ ಈ ಆಯುರ್ವೇದಿಕ್ ಗಿಡಮೂಲಿಕೆಗಳನ್ನು ನೀವೇ ತರ್ತೀರಾ ಅಥವಾ ಬೇರೆ ಎಲ್ಲಾದರೂ ಒಂದು ತರಿಸ್ತೀರಾ ಯಾವ ರೀತಿ ತಯಾರು ಮಾಡ್ತೀರಾ ಅಂತ ಇದರಲ್ಲಿ ಇದೀ ವಿಶೇಷ ಏನು ಅಂದರೆ ನನಗೊಂದು ಕಾಲು ಇಲ್ಲ ಹಾವು ಕಚ್ಚಿ ಒಂದು ಕಾಲು ಹೋಗಿದೆ ನಾನು ಯಾರೂ ನಂಬಲ್ಲ ಈ ವಿಚಾರದಲ್ಲಿ ನನ್ನ ಹಿಂಚಿನ ನಂಬಲ್ಲ ನನ್ನ ಮಕ್ಕಳನ್ನ ನಂಬಲ್ಲ ಯಾರೂ ನಂಬಲ್ಲ ನನ್ನ ಕಣ್ಣು ಮುಂದೆ ಅದು ಇದ್ದರೆ ಔಷಧಿ ನಾನು ತೊಗೊಳ್ತೀನಿ ಅದು ಮಾಡ್ತೀನಿ ಯಾಕೆ ಅಂದರೆ ಒಂದೇ ಥರ ಔಷಧಿ ನಾಲ್ಕು ಥರ ಇರ್ತದೆ ನೋಡೋದಕ್ಕೆ ಒಂದೇ ಕಾಯಿ ನಾಲ್ಕು ಥರ ಇರ್ತದೆ ಅದೇ ಬೇರೆ ಕೆಲಸ ಮಾಡುತ್ತೆ ಇದೇ ಬೇರೆ ಕೆಲಸ ಮಾಡುತ್ತೆ ನನ್ನ ಅನುಭವದಲ್ಲಿ ನನಗೆ ಗೊತ್ತಿರೋದು ನಾನು ಮಾಡಿರು ಮಾಡ್ತಾ ಇರೋದು ಇದೇನೆ ನನ್ನ ಮಗನಿಗೂ ಈಗ ಕರ್ಕೊಂಡೋಗಿ ತೋರಿಸ್ತಾ ಇದ್ದೀನಿ ಎಲ್ಲೆಲ್ಲಿ ನಾನು ಹೋಗ್ತಾ ಇದ್ದೆ ನಾನು ಒಂದು ಸಲ ಕಾಡುಗೆ ಹೋದರೆ ಒಂದು ವಾರ ಹತ್ತು ದಿನ ಟ್ರಾವೆಲ್ ಮಾಡ್ತಾ ಇದ್ದೆ ಟ್ರಕ್ಕಿಂಗಲ್ಲಿ ಟ್ರಕ್ಕಿಂಗಲ್ಲಿ ಮಾಡಿ ತಗೊಂಬರ್ತಾ ಇದ್ದಲ್ಲಿ ಒಂದು ಮೂಟೆ ಎರಡು ಮೂಟೆ ಸಿಗೋದು ಅದನ್ನು ತೊಗೊಂಬಂದು ಈ ಔಷಧಿ ಮಾಡಿದ್ದು ಅದೇ ಇದು ಇವತ್ತವರೆಗೂ ಯಾರೂ ಮಾಡಿದ್ದೇ ಇರೋ ಔಷಧಿ ಇದೊಂದೇ ಇಡೀ ಪ್ರಪಂಚಕ್ಕೆ ಎಲ್ಲರೂ ಕಂಗಾಲಾಗಿರೋದು ಈ ಮೆಡಿಸನ್ ಆಯುರ್ವೇದದಲ್ಲಿ ಹೆಂಗೆ ಕ್ಯೂರ್ ಆಗ್ತಾಯಿದೆ ಇದು ಎಲ್ಲರದು ಒಮ್ಮತ ನಮಗೆ ಸೀಕ್ರೆಟ್ ಕೊಡಿ ಅದು ಮಾಡಿ ಇದು ಮಾಡಿ ಅಂತಂದರೆ ಯಾವುದು ಮಾಡಲ್ಲ ಮಾಡಿರೋದು ಸಾಕಾಗಿದೆ ಜನಕ್ಕೆ ತೊಗೊಂಡ್ರೆ ಸಾಕು ನನಗೆ ಇವ್ ನನ್ನದು ದುಡ್ಡಿಂದನೇ ನನಗೆ ಹಿಂದೆ ಇಲ್ಲ ದುಡ್ಡು ನನಗೆ ಬೇಕಾಗಿಲ್ಲ ದೇವರು ಕೊಟ್ಟಿದ್ದಾನೆ ನನಗೆ ಸಾಕು ನಿಮಗೆ ಬೇಕು ಅಂದರೆ ಬಂದು ತೊಗೊಬೋದು ಇಲ್ಲಾಂದರೆ ನಮ್ಮದು ಯಾವುದು ಅಡ್ವರ್ಟೈಸ್ಮೆಂಟ್ ಇಲ್ಲ ಯಾವುದು ಪೇಪರ್ ಅಡ್ವರ್ಟೈಸ್ಮೆಂಟ್ ಇಲ್ಲ ಎಲ್ಲೂ ಇಲ್ಲ ಯಾವ ಮೆಡಿಕಲ್ ಸ್ಟೋರಲ್ಲೂ ಸಿಕ್ಕಲ್ಲ ಯಾವ ಡಾಕ್ಟರ್ಸ್ರೂ ಸಿಕ್ಕಲ್ಲ ನಮ್ಮಲ್ಲಿ ಮಾತ್ರ ಸಿಗುತ್ತೆ ಇದು ಓಕೆ ನೀವು ಹೇಳಿದ್ರಿ ಬೇರೆ ಬೇರೆ ಕಡೆಯಿಂದಾನೇ ಗಿಡಮೂಲಿಕೆಗಳನ್ನು ಅಥವಾ ಕಾಯಿಗಳನ್ನೆಲ್ಲ ತಂದ್ಬಿಟ್ಟು ಮಾಡ್ತಾ ಇದ್ವಿ ಅಂತ ಯಾಕಂದ್ರೆ ಟೈಮ್ಸ್ ನಾವು ಮಿಸ್ಟೇಕ್ ಆಗುತ್ತೆ ನಮಗೆ ಗೊತ್ತಿರಲ್ಲ ಕಾಯಿ ಯಾವ ಥರ ವರ್ಕ್ ಮಾಡುತ್ತೆ ಏನು ಆ ಗಿಡಮೂಲಿಕೆ ಅಂತ ಅದೇನಾದರೂ ನಿಮ್ಗೆ ಆ ಟೈಮಲ್ಲಿ ಏನಾದರೂ ಆಯ್ತಾ ಅಂತ ಇಲ್ಲ ತುಂಬ ಆಗಿದೆ ನನಗೆ ಜೀವನದಲ್ಲಿ ತುಂಬಾ ಆಗಿದೆ ಅನುಭವ ತುಂಬ ತುಂಬ ಆಗಿದೆ ಕೋಟ್ಯಂತರ ರೂಪಾಯಿ ಹಾಳು ಮಾಡ್ಕೊಂಡಿದ್ದೀನಿ ತಂದಿರೋದು ಬಿಸಾಕಿರೋದು ಇದೆ ಅದು ವಿಷಯವೂ ಆಗಿದೆ ಕೆಲವರಿಗೆ ಸೊ ಅದೆಲ್ಲ ಮಾಡಿ ಇವತ್ತು ನಲ್ವತ್ತು ವರ್ಷದಿಂದ ಈಗ ಪರ್ಫೆಕ್ಟಾಗಿ ಚಾನಲಲ್ಲಿ ಮಾಡ್ಕೊಂಡು ಬರ್ತಾ ಇರೋದು ಹಾಗಾಗಿ ನನಗೆ ಇಡೀ ಪ್ರಪಂಚದಲ್ಲಿ ಉದ್ದಾಗಲಕ್ಕೂ ಕಾಡಲ್ಲಿ ಓಡಾಡುವ ಓಡಾಡೋದು ನನ್ನದು ಪರ್ಮಿಷನ್ ಇದೆ ಗೋರ್ಮೆಂಟ್ ಆಫ್ ಇಂಡಿಯಾ ಇಂದ ಕರ್ನಾಟಕ ಗೌರ್ಮೆಂಟ್ ಇಂದ ನನಗೆ ಪರ್ಮಿಷನ್ ಇದೆ ಆ ಪರ್ಮಿಷನ್ ತೊಗೊಂಡು ನಾನು ಎಲ್ಲ ಕಡೆ ಓಡಾಡ್ತಾ ಇದ್ದೆ ಸಾಮಾನ್ಯವಾಗಿ ಹ್ಞೂ ಅಂದರೆ ನಾವು ಭಯಪಡ್ತೀವಿ ಏನಾದರೂ ಒಂದು ಕೊಡಬೇಕಂದ್ರೂ ಅಂದ್ರೂ ಭಯ ಪಡ್ತಾ ಇರ್ತೀವಿ ಅಂಥದ್ರಲ್ಲಿ ನಿಮ್ಮ ಮಗಂಗೆ ಈ ಥರ ಆಯುರ್ವೇದಿಕ್ ಟ್ರೀಟ್ಮೆಂಟನ್ನು ನೀವೇ ಮಾಡ್ತೀವಿ ಮಾಡಿ ರೆಡಿ ಮಾಡಿದ್ರಿ ಅಂದರೆ ಅದು ಹೇಗೆ ಸಾಧ್ಯ ಆಯ್ತು ಸರ್ ಯಾವ ಥರ ಧೈರ್ಯ ತೊಗೊಂಡ್ರಿ ಅಂತ ಇಲ್ಲ ಇರೋನು ಒಬ್ಬನೇ ಮಗ ಅವನಿಗೆ ನಾನು ಏನು ಮಾಡಬೇಕು ನಾನು ಬೇರೆಯವ್ರ ಹತ್ರ ಹೋದಾಗ ಕೈ ಚಾಚಿದ್ರು ಏನು ಆಗಲ್ಲ ಇದನ್ನು ಯಾಕೆ ಆಗೋಲ್ಲ ಅಂದ್ಬಿಟ್ಟು ನಾನು ಚಾಲೆಂಜ್ ಮಾಡಿರೋದ್ರಿಂದ ಇವತ್ತು ನನ್ನ ಮಗನ ಜೊತೆ ಮಾತಾಡ್ತಾ ಇದ್ದೀನಿ ಧೈರ್ಯ ಏನಾಗ್ಬೋದು ನನ್ನ ಮಗನ ಪ್ರಾಣ ಓ ಒತ್ತೆ ರೆಡಿ ಇದ್ದೆ ನಾನು ಒತ್ತೆ ಆದರೂ ಇಡ್ತಾ ಇದ್ದೆ ಒತ್ತೆ ಇಟ್ಬಿಟ್ಟಾದರೂ ಮಾಡಿದ್ದೀನಿ ಇವತ್ತು ಅದರಿಂದನೇ ನನಗೆ ಇದು ಫಲ ಸಿಗ್ತಾ ಇರೋದು ಅದು ಹಂಗಾಗೋಯ್ತು ಇದು ಹಿಂಗಾಗೋಯಿತು ಅಂತ ಹೇಳೋಕ್ಕಿಂತ ಮುಂಚೆ ಮಾಡೋದಲ್ಲ ಹೇಳಿದ ಹೇಳಿದ್ಮೇಲೆ ಗೊತ್ತಾಗೋದು ಅದು ಇದು ನಮ್ಮ ಸಮಾಜದಲ್ಲಿ ಇರುವಂಥದ್ದು ಇದು ಹೆಂಗಾಗುತ್ತೆ ಅದು ಹೆಂಗಾಗುತ್ತೆ ನನಗೆ ಭಾಳ ದೇಶಗಳಿಂದ ಬರ್ತಾರೆ ಇದ್ದಾರೆ ಅವು ಇಟ್ ಈಸ್ ಪಾಸಿಬಲ್ ಅಂತಾರೆ ಇಟ್ ಈಸ್ ಪಾಸಿಬಲ್ ಅಂತ ಇದು ಆಗಿದ್ದಕ್ಕೆ ಇದಾಗಿರೋದು ಇರೋದು ನಾನೇನು ಮಾಡಿಲ್ಲ ಇಲ್ಲಿ ಯಾವುದು ಕೆಮಿಕಲ್ ತಂದು ಆಗ್ತಾ ಇಲ್ಲ ನಾನು ಔಷಧಿ ಮಾಡಿರೋದು ಯಾವುದು ಕೆಮಿಕಲ್ ಇಲ್ಲ ಇದರಲ್ಲಿ ಸೇಫ್ ಪ್ಯೂರ್ಲಿ ಹರ್ಬಲ್ ಇದು ನಿಮ್ಮ ಪತ್ನಿ ಯಾವ ರೀತಿ ನಿಮ್ಗೆ ಸಪೋರ್ಟ್ ಮಾಡಿದ್ರು ಅಂತ ತುಂಬಾ ಮಾಡಿದ್ದಾರೆ ತುಂಬ ತುಂಬಾ ಮಾಡಿದ್ದಾರೆ ಊರು ಕಾಡು ಮಕ್ಕಳನ್ನ ಬಿಟ್ಟು ನಾನು ಕಾಡಿಗೆ ಹೋಗ್ತಾ ಇದ್ದೆ ಓಹೋ ಮಗುನ ನೋಡ್ಕೊಳೋದು ಎಲ್ಲ ನನ್ನ ನನ್ನ ಹೆಂಡತಿ ನನ್ನ ಹೆಂಡತಿ ಆದ್ಮೇಲೆ ಮಗಳು ಮಗಳು ಆದಮೇಲೆ ಮಗ ಎಲ್ಲ ಸಾತ್ ಕೊಟ್ಟಿದ್ದಾರೆ ಅವ್ರು ಕೊಡದೇ ಇದ್ರೆ ಇವತ್ತು ನಾ ಈ ಮಟ್ಟಕ್ಕೆ ಬರ್ತಾ ಇರ್ಲಿಲ್ಲ ಇಂತ ಮಕ್ಕಳು ನಾನು ನೋಡ್ತಾ ಇರ್ಲಿಲ್ಲ ನೀವು ಟ್ರೀಟ್ಮೆಂಟ್ ಕೊಡ್ತಾ ಇದ್ರಿ ಅಂದಾಗ ಅವ್ರು ಯಾವ ತರ ರೆಸ್ಪಾನ್ಸ್ ಮಾಡಿದ್ರು ಕೊಡೋಣ ಅಂದ್ರೆ ಅಥವಾ ಬೇರೆ ಎಲ್ಲಾದರೂ ಹೋಗೋಣ ಇನ್ನು ಟ್ರೈ ಮಾಡಿ ಇನ್ನ ಟ್ರೈ ಮಾಡಕ್ ಆಗ್ಲಿಲ್ಲ ನನ್ ಕೈಲಿ ಯಾಕಂದ್ರೆ ಇಲ್ಲ ಅಲ್ಲಿ ನಂಬರ್ ಒನ್ ಮೇಲ್ ಶಿಖರಿ ಕತ್ಬಿಟ್ಟು ಯು ಆರ್ ಎ ಫುಲ್ ಗೋ ಬ್ಯಾಕ್ ಟು ಯುವರ್ ಕಂಟ್ರಿ ಅಂದಾಗ ಕೆಳಗಡೆ ಬಂದೆ ಕೆಳಗಡೆ ಬಂದಾಗ ಆಯುರ್ವೇದದಲ್ಲಿ ಏನಂತ ನೋಡಿದಾಗ ಅಂತೆ ಕಂತೆ ಶುರು ಆಯಿತು ಅಂತೆ ಕಂತೆ ನನಗೆ ಬೇಕಿಲ್ಲ ಇಟ್ ಈಸ್ ಪಾಸಿಬಲ್ ಆರ್ ನಾಟ್ ಅಷ್ಟೇ ನಂಗೆ ಗೊತ್ತಾಗಿರೋದು ಇದು ಇಟ್ ಈಸ್ ಪಾಸಿಬಲ್ ಏನು ನಾವು ಡೂ ಇಟ್ ಅಂತ ಅದನ್ನೇ ಮಾಡ್ಕೊಂಬಂದು ಆಗಿದ್ದಾಯ್ತು ಆಗುತ್ತೆ ಒಂದು ಆಗಲ್ಲ ಇಷ್ಟೇ ಆಗೋದು ಅಲ್ಲ ಜೀವನದಲ್ಲಿ ಅದೇ ಮಾಡ್ತಾ ಇದ್ದದು ಇದುವರೆಗೆ ನಮ್ಮ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರ ಮಾತಾಡಿದ್ರಿ ಸರ್ ನೀವು ಆಯುರ್ವೇದಿಕಲ್ಲಿ ಯಾವ ರೀತಿ ಹಾರ್ಟ್ ಅಟ್ಯಾಕ್ಗೆ ಟ್ರೀಟ್ಮೆಂಟನ್ನು ಕೊಡ್ಬೋದು ಜೊತೆಗೆ ನೀವು ಬೆಳೆದು ಬಂದಂತಹ ದಾರಿ ಇರ್ಬೋದು ಜೊತೆಗೆ ನಿಮ್ಮ ಮಗನಿಗೆ ನೀವು ಪ ನೀವೇ ಟ್ರೀಟ್ಮೆಂಟನ್ನು ಕೊಟ್ಟ್ರಿ ಗುಣಮುಖವನ್ನು ಮಾಡಿದ್ರಿ ಸೊ ಅದೇ ರೀತಿ ಇವತ್ತು ಕೂಡ ಎಷ್ಟೋ ಜನ ಈ ಹಾರ್ಟ್ ಅಟ್ಯಾಕ್ ಸಮಸ್ಯೆಯಿಂದ ಬಳಲ್ತಾ ಇರ್ಬೋದು ಹಾಗೆ ಇಂಗ್ಲೀಷ್ ಮೆಡಿಸನ್ ಕೂಡ ತೊಗೊಳ್ತಾ ಇರ್ಬೋದು ಅಂಥವ್ರಿಗೂ ಕೂಡ ನೀವು ಮುಂದಿನ ದಿನದಲ್ಲಿ ಸಾಕಷ್ಟು ಟ್ರೀಟ್ಮೆಂಟನ್ನು ಕೊಡ್ತೀರಾ ಧನ್ಯವಾದಗಳು ಸರ್ ಧನ್ಯವಾದಗಳು ಎಸ್ ವೀಕ್ಷಕರು ಈಗಾಗಲೇ ನೀವು ನೋಡಿದ್ರಲ್ಲ ಡಾಕ್ಟರ್ ಅಶೋಕ್ ಕುಮಾರ್ ಅವರು ಸಾಕಷ್ಟು ವಿಚಾರವನ್ನು ನಮ್ಮ ಜೊತೆ ಇವತ್ತು ಮಾತನಾಡಿದ್ರು ಆಯುರ್ವೇದಿಕ್ನಲ್ಲಿ ಈ ಹಾರ್ಟ್ ಅಟ್ಯಾಕ್ ಬಗ್ಗೆ ಯಾವ ರೀತಿ ಟ್ರೀಟ್ಮೆಂಟನ್ನು ಕೊಡ್ತಾರೆ ಅನ್ನೋದ್ರ ಬಗ್ಗೆ ಹಾಗೆ ನೀವು ಕೂಡ ಡಾಕ್ಟರ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಸ್ಕ್ರೀನ್ನಲ್ಲಿ ಬರ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಕಾಂಟ್ಯಾಕ್ಟ್ ಮಾಡಬಹುದು ಧನ್ಯವಾದಗಳು